ಧಿಕ್ಕಾರ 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 ಧಿಕ್ಕಾರ. ಜನಜಾಗೃತಿ ಅಭಿಯಾನಕ್ಕೆ, ಜನಜಾಗೃತಿ ಅಭಿಯಾನಕ್ಕೆ, ಮಧ್ಯವರ್ಧನ ಶಿಬಿರಕ್ಕೆ, ಮಧ್ಯವರ್ಧನ ಶಿಬಿರಕ್ಕೆ, ನವಜೀವನ ಸಮಿತಿ ಸದಸ್ಯರಿಗೆ, ನವಜೀವನ ಸಮಿತಿ ಸದಸ್ಯರಿಗೆ, ನವ ಸಮಾಜದ ನಿರ್ಮಾಣ.
ಸರ್, ಈ ಕಡೆ ನೋಡಿ ಸರ್. ಸರ್, ಈ ಕಡೆ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಜಿಲ್ಲಾ ಜನಜಾಗೃತಿ ವೇದಿಕೆ ತುಮಕೂರು ಟೂವಿನ ವತಿಯಿಂದ ಈ ದಿನ ಗಾಂಧಿ ಸ್ಮೃತಿ ಹಾಗೂ ಪಾನಮುಕ್ತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಜನಜಾಗೃತಿ ವೇದಿಕೆಯನ್ನು ಪ್ರಾರಂಭ ಮಾಡಿ ನಶೆ ಮುಕ್ತ ಸಮಾಜ, ಅದರ ಜೊತೆಯಲ್ಲಿ ಮದ್ಯಮುಕ್ತ ಸಮಾಜ ನಿರ್ಮಿಸಬೇಕನ್ನುವಂಥ ಏನು ಪೂಜ್ಯರ ಆಶಯಗಳನ್ನು ಇಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈ ಮೂಲಕ ಮದ್ಯವರ್ಜನ ಶಿಬಿರ, ಪಾನಮುಕ್ತರಿಗೆ ಅಭಿನಂದನೆ, ನವಜೀವನೋತ್ಸವ, ಶಾಲಾ ಮಕ್ಕಳಿಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳು, ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು, ಹಕ್ಕೊತ್ತಾಯ ಕಾರ್ಯಕ್ರಮಗಳು, ಇಂಥ ಭಾಳಷ್ಟು ಕಾರ್ಯಕ್ರಮಗಳನ್ನು ಸಮಾಜದಲ್ಲಿರುವಂಥ ದುಶ್ಚಟಗಳನ್ನು ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕೋಸ್ಕರ ಬೇಕಾದಂಥ ಹಲವು ಕಾರ್ಯಕ್ರಮಗಳನ್ನು ಈ ಜನಜಾಗೃತಿ ವೇದಿಕೆಯಿಂದ ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಮುಖ್ಯವಾಗಿ ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಒಂದು ವೇದಿಕೆ ಇದ್ದು, ಆ ವೇದಿಕೆಯ ಮುಖಾಂತರ ಜಿಲ್ಲಾ ಜನಜಾಗೃತಿ ವೇದಿಕೆಗಳು ಕಾರ್ಯಾಚರಣೆ ಮಾಡ್ತಾ ಇದ್ದು, ವಾರ್ಷಿಕವಾಗಿ ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಆ ಶಿಬಿರಗಳಲ್ಲಿ ಪಾನಮುಕ್ತರಾದಂಥ ಎಲ್ಲ ನವಜೀವನ ಸಮಿತಿಯ ಸದಸ್ಯರು, ಅಂದರೆ ಈಗ ಉತ್ತಮ ಜೀವನ ನಡೆಸ್ತಿರುವ ಸದಸ್ಯರನ್ನು ಗುರುತಿಸಿ ಅವರಿಗೆ ಗಾಂಧಿ ಜಯಂತಿಯ ಪ್ರಯುಕ್ತ, ಅಂದರೆ ಪಾನಮುಕ್ತ ಬದುಕು ಅಥವಾ ಜೀವನದ ಕನಸನ್ನು ಕಂಡೋದಿದ್ದರೆ ಮಹಾತ್ಮ ಗಾಂಧೀಜಿಯವರು ಪ್ರಥಮದಲ್ಲಿ ಯಾವಾಗ ಆ ಸಂದರ್ಭದಲ್ಲಿ ನಶೆಮುಕ್ತ ಸಮಾಜಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಗಾಂಧೀಜಿಯವರು. ಅವರ ಒಂದು ಜನ್ಮ ಜಯಂತಿಯ ಪ್ರಯೋಗಾರ್ಥ ಪ್ರಯುಕ್ತ ನವಜೀವನದವರನ್ನು ಗುರುತಿಸುವಂಥ, ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಮುಖ್ಯವಾಗಿ ಈ ದಿನ ನಾವಿಲ್ಲಿ ಒಂದು ಸಣ್ಣ ಜಾಥಾ ಮಾಡಿಕೊಂಡು ಜಾಥಾದ ಮುಖಾಂತರ ಸಮಾಜದಲ್ಲಿ ಒಂದಿಷ್ಟು ದುಶ್ಚಟ ಮುಕ್ತ ಸಮಾಜದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಕನ್ನಿಕಾ ಪರಮೇಶ್ವರಿ ಹಾಲ್ನಲ್ಲಿ ಅವರಿಗೆ ಒಂದಿಷ್ಟು ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಳ್ತಾ ಬರ್ತಾ ಇದ್ದೇವೆ.
ನಾನು ಮೊದಲಿಗೆ ಏನು ಒಂದು ಕುಡಿತದ ಚಟದಿಂದ ಹೊರ ಬಂದಿದ್ದಾರೆ ಎಲ್ಲ ಸಹೋದರರು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಕಾರಣ ಇಷ್ಟೇ, ಆ ಚಟದಿಂದ ನಾವು ಈಚೆ ಬರಬೇಕು, ಹೊರಗಡೆ ಬರಬೇಕು ಅಂತ ಒಂದು ಮನಸ್ಸು ಮಾಡುವಂಥ ಸ್ಥಿತಿ ಐತಲ್ಲ, ಅದು ನಿಮ್ಮ ಮೊದಲನೇ ಗೆಲುವು, ನಿಮ್ಮ ವಿಕ್ಟರಿ ಅದು. ಅದೇ ಮೊದಲನೇ ಗೆಲುವು. ಆ ಮನಸ್ಸು, ಆ ಮನಸ್ಥಿತಿ ಪ್ರತಿಯೊಬ್ಬರಿಗೂ ಬರಬೇಕಾಗಿದೆ. ಭಾಳಷ್ಟು ಹತ್ತಿರದಿಂದ ಎಲ್ಲ ಯಾರ್ಯಾರು ಚಟಗಳಿಗೆ ಬಿದ್ದಿದ್ದಾರೆ, ಈ ವ್ಯಸನದಲ್ಲಿ ತೊಡಗಿದ್ದಾರೆ, ಅವ್ರನ್ನ ನಾನು ನೋಡಿದ್ದೀನಿ. ನನ್ನ ವೃತ್ತಿ ಜೀವನದಲ್ಲೂ ನೋಡಿದ್ದೀನಿ, ನನ್ನ ಪರ್ಸನಲ್ ಲೈಫಲ್ಲಿ ಕೂಡ ಭಾಳಷ್ಟು ಜನ ನೋಡಿದ್ದೀನಿ. ನಾನು ಬೇರೇನು ಮಾತಾಡ್ಲಿಕ್ಕೆ ಹೋಗಿಲ್ಲ, ಇದಿಷ್ಟೇ ಹೇಳ್ತಿದ್ದೀನಿ. ಚಟ ಅಂದ್ರೇನು, ವ್ಯಸನ ಅಂದ್ರೇನು? ಯಾವುದಾದ್ರೂ ಒಂದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಚಟ, ಅದಿಲ್ಲದಿದ್ದರೆ ಜೀವನನೇ ಆಗಲ್ಲ. ಬೆಳಗ್ಗೆದ್ರೆ ಅದು ಬೇಕೇ ಬೇಕು, ಅದಿಲ್ಲದಿದ್ದರೆ ನಮಗೆ ಬದುಕೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅದು ಚಟ. ಅಂದ್ರೇನು, ಒಂದು ಸ್ವಲ್ಪ ಸ್ವಲ್ಪ ತಗೋಬೋದಾ ದಿವಸ ಒಂದು ಸಿಕ್ಸ್ಟಿ ನೈಂಟಿ, ಹಾಂ, ಅದು ಮೊದಲನೇ ಹೆಜ್ಜೆ. ನೀವೇನು ಏ ಏನಾಗಲ್ಲ ಬಿಡೋ ಪರವಾಗಿಲ್ಲ, ಒಂದು ನೈಂಟಿಗೆ ಏನಾಗಲ್ಲ ಬಿಡೋ ತೊಂದರೆ ಇಲ್ಲ, ಒಂದು ಕ್ವಾಟ್ರು ನಡೀತದೆ ಅಂತ ಏನು ಹೇಳ್ತೀರಿ, ಅದು ನಿಮ್ಮ ಫಸ್ಟ್ ಸ್ಟೆಪ್ಪು, ಮೊದಲನೇ ಹೆಜ್ಜೆ. ಆಗಲೇ ಎಸ್ ಆರ್ ಗೌಡ್ರು ಹೇಳ್ತಾಯಿದ್ರು, ಈಗ ನಾವೆಲ್ಲ ಒಂದು ಹಂತ ದಾಟ್ಬಿಟ್ಟಿದ್ದೀವಿ. ನನಗಂತೂ ನಂಬಿಕೆ ಇಲ್ಲ. ಎಲ್ಲ ದೊಡ್ಡವ್ರು ಹೇಳ್ತಾರೆ ಏಳು ಜನ್ಮ ಐತೆ, ಏಳೇಳು ಜನ್ಮ ಐತೆ, ಏಳು ಏಳು ಅಂದರೆ seven into seven forty nine ಅಂತ. ಅದು ನನಗೆ ಅಲ್ಲ, ದೇವರು ಒಂದು ಜನ್ಮ ಕೊಟ್ಟಿದ್ದಾನೆ, ಈ ಜನ್ಮದಲ್ಲಿ ಅರ್ಥಪೂರ್ಣವಾಗಿ ಬದುಕಬೇಕು, ನಾಲ್ಕು ಜನಕ್ಕೆ ಮಾದರಿ ಆಗೋ ಥರ ಇರಬೇಕು, ನಾಲ್ಕು ಜನ ನಮ್ಮನ್ನು ನೋಡಿ ಸೈ ಅನ್ಬೇಕು. ಇದರಿಂದ ಈ ಚಟದಿಂದ ಏನೆಲ್ಲ ಪರಿಣಾಮ ಆಗ್ತವೆ ಅಂತ ಒಂದೊಂದಾಗಿ ಹೇಳ್ತಾ ಹೋದರೆ, ಮೊದಲಿಗೆ ಸಾಮಾಜಿಕವಾಗಿ ಇವರು ನಮ್ಮ ಹನುಮಂತು ಹೇಳ್ತಾಯಿದ್ರು, ರಾಜಣ್ಣವ್ರು ಹೇಳಿದ್ರು, ನಿನ್ನ ಹೆಂಡತಿ ಮಕ್ಕಳು ಊರ ಮಧ್ಯದಲ್ಲಿ ಊರ ಮಧ್ಯದಲ್ಲಿ ದೇವಸ್ಥಾನಕ್ಕೋ ಅಂಗಡಿಗೋ ಮತ್ತೊಂದಕ್ಕೋ ನಡ್ಕೊಂಡು ಹೋಗ್ತಾಯಿದ್ರೆ ನೋಡಿದಂಥ ಜನ ಏನನ್ಬೇಕು, ಏಯ್ ನಮ್ಮ ಹನುಮಂತನ ಹೆಂಡ್ತಿ ಹೋಗ್ತಿದಾರಪ್ಪ, ಹನುಮಂತನ ಮಕ್ಕಳು, ರಾಜಣ್ಣನ ಮಗಳು ಮೆಡಿಕಲ್ ಮಾಡ್ತಾರೆ ಹೋಗ್ತಿದ್ದಾರೆ, ಒಂದು ಅಪ್ರಿಷಿಯೇಟ್ ಮಾಡೋ ಥರ ಇರಬೇಕು. ಅದ್ಬಿಟ್ಟು ನೆನ್ನೆ ಅಲ್ಲಿ ಗಟಾರದಲ್ಲಿ ಬಿದ್ದಿದ್ನಲ್ಲ, ಚರಂಡಿಲಿ ಬಿದ್ದಿದ್ನಲ್ಲ, ಅವನ ಹೆಂಡ್ತಿ ನೋಡೋಳು ಹಾಗೆ ಅಂತಂದರೆ, ಆವಾಗ ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಸಂಬಂಧಿಕರು, ನಿಮ್ಮ ತಂದೆ ತಾಯಿ ಅವರು ನೊಂದ್ಕೋತಾರಲ್ಲ, ಒಂದು ಫೀಲ್ ಆಗುತ್ತಲ್ಲ, ಅವರಿಗೆ ಮಾನಸಿಕವಾಗಿ ನೋವಾಗುತ್ತಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗತ್ತಾ? ಆ ನೋವಿಗೆ ಬೆಲೆ ಕಟ್ಟಲಿಕ್ಕಾಗತ್ತಾ? ನಿಮ್ಮ ಮಕ್ಕಳ ದೃಷ್ಟಿನಲ್ಲಿ ನೀವು ವಿಲ್ಲನ್ಗಳಾಗ್ತೀರಿ. ಥೂ, ಎಂಥವ್ನ ಹೊಟ್ಟೆಲಿ ಹುಟ್ಬಿಟ್ನಪ್ಪ. ನಿಮ್ಮ ಮಕ್ಕಳ ದೃಷ್ಟಿಯಲ್ಲಿ ನೀವು ನಮ್ಮಪ್ಪ ಗ್ರೇಟ್ ಅನ್ನೋ ಥರ ಇರಬೇಕೇ ಹೊರತು ಇಂಥವ್ರ ಹೊಟ್ಟೆಲಿ ನಾವು ಯಾಕಾದರೂ ಹುಟ್ಟಿದ್ವಿ ಅಂತಂತ ಅನ್ನಿಸ್ಕೋ ಪರಿಸ್ಥಿತಿಗೆ ಹೋಗಬಾರ್ದು. ಅರ್ಥ ಆಯ್ತಾ? ಈ ಪರಿಸ್ಥಿತಿಗೆ ಹೋಗ್ಬಾರ್ದು. ಇದು ಸಾಮಾಜಿಕವಾಗಿ ನಾನು ಹೇಳಿದಂಥ ಒಂದು ಎಕ್ಸಾಂಪಲ್. ಇನ್ನು ಆರ್ಥಿಕವಾಗಿ ನೀವೇ ಹೇಳಿದ್ರಿ ದಿವಸಕ್ಕೆ ಎಷ್ಟು ಖರ್ಚು ಮಾಡ್ತಿದ್ರಿ, ಏನು ಮಾಡ್ತಿದ್ರಿ ಅಂತ. ಈ ಚಟ ಯಾವ ಲೆವೆಲ್ಗೆ ತಗೊಂಡು ಹೋಗುತ್ತೆ ಅಂದರೆ, ಇವತ್ತು ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಮಾಡಬಾರ್ದು ಮಾಡಿಸ್ತದೆ, ನಿಮ್ಮ ಕೈಲಿ ಮಾಡಬಾರ್ದು ಮಾಡಿಸ್ತದೆ, ಕಳ್ಳತನ ಮಾಡಿಸ್ತದೆ, ಸುಳ್ಳು ಹೇಳಿಸ್ತದೆ. ಎಷ್ಟು ಮಟ್ಟಿಗೆ ಸುಳ್ಳು, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ನನ್ನ ಮಗನ ಅಡ್ಮಿಟ್ ಮಾಡಿದ್ದೀನಿ, ನನ್ನ ಮಗನಿಗೆ ಆಪ್ರೇಷನ್ಗೆ ದುಡ್ಡು ಬೇಕು ಅಂತ ಹೇಳಿ ಆ ದುಡ್ಡುಗಳನ್ನ ತಂದು ನೀವು ಇಲ್ಲಿ ನಿಮ್ಮ ಚಟಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದು ಮಾಡ್ತದೆ. ನಿಮ್ಮ ಏನು ಮನೆ ಮಠ ಆಸ್ತಿ ಪಾಸ್ತಿ ಹೇಳ್ತಾ ಇದ್ರಲ್ಲ ಹನುಮಂತು, ಪ್ರತಿಯೊಂದನ್ನು ಅಡ ಇಡ್ಬೋದು, ಒಡೆದಾಕೋದಿರ್ಬೋದು, ಗಲಾಟೆನಲ್ಲಿ ಇನ್ನೊಬ್ರಿಗೆ ಮಾರಾಟ ಮಾಡೋದಾಗ್ಬೋದು, ಇದು ಇವೆಲ್ಲ ಬೇರೆ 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 ವಿಧಗಳಲ್ಲಿ ಮಾಡುವಂಥದ್ದು. ಇದೆಲ್ಲ ಸಾಕಷ್ಟು ಎಲ್ಲರೂ ಗ್ರಾಮಾಂತರ ಪ್ರದೇಶದಿಂದ ಬಂದಿರೋದ್ರಿಂದ ನಾನು ಕೂಡ ಹಳ್ಳೀಲಿ ಹುಟ್ಟಿ ಬೆಳೆದಿದ್ದೀನಿ, ಹಂಗಾಗಿ ನಾನು ಹತ್ತಿರದಿಂದ ನೋಡಿದ್ದೀನಿ ಅಂತ ಹೇಳ್ತಿದ್ದೀನಿ. ಎಲ್ರಿಗೂ ಇದು ಅನುಭವ ಇರ್ತದೆ. ಒಂದು ಸಾರಿ ನೀವು ಅದರಿಂದ ಈಚೆ ಬಂದುಬಿಟ್ರೆ ಏನಾಗುತ್ತೆ?
ಸೊ ನಾನು ಹೇಳೋದಿಷ್ಟೇ, ಈ ಡಿಪ್ರೆಷನ್ ಅಂತ ಒಂದು ವರ್ಡು ಕೇಳಿರ್ಬೇಕಲ್ಲ, ಖಿನ್ನತೆ ಅಂತಾರೆ, ಮಾನಸಿಕ ಖಿನ್ನತೆ. ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೇವಪ್ಪ, ಬೇರೆ ಎಲ್ಲ ಕಾಯಿಲೆಗೆ ಕೈಕಾಲು ಮುರಿತು, ತಲೆನೋವು, ಜ್ವರ ಬಂತು, ಅದಕ್ಕೆಲ್ಲ ಔಷಧಿ ಐತೆ. ಈ ಡಿಪ್ರೆಷನ್ಗೆ ಯಾರು ಔಷಧಿ ಕೊಡ್ತಾರೆ? ಸೈಕಾಲಜಿಕಲಿಗೆ ಸೈಕಿಯಾಟ್ರಿಸ್ಟ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಮಾನಸಿಕವಾಗಿ ಇರೋಂಥ ಡಾಕ್ಟ್ರುಗಳನ್ನೇ ನೀವು ಹುಡುಕ್ಬೇಕು. ಅದು ಯಾರೋ ಬೆಂಗಳೂರು, ಮೈಸೂರು ಸಿಗ್ತಾರೆ. ನಮ್ಮ ಮಧುಗಿರಿ, ಶಿರಾ, ಪಾವಗಡ ಎಲ್ಲಿ ಎಲ್ಲಿಂದ ತರಬೇಕು? ಇಲ್ಲಿ ಜ್ವರ ಬಂದವ್ರಿಗೆ ನೆಟ್ಟಗೆ ಡಾಕ್ಟ್ರುಗಳು ಸಿಗ್ತಾ ಇಲ್ಲ ಆ ಟೈಮಲ್ಲಿ, ಎಲ್ಲಿ ಹೋಗಬೇಕು ಈ ಡಿಪ್ರೆಷನ್ಗೆ? ಅವೆಲ್ಲ ಶ್ರೀಮಂತರ ಕಾಯಿಲೆಗಳು, ಜೊತೆಗೆ ಬಡವರು ಕಾಯಿಲೆ ಅಲ್ಲ. ಅವ್ರವ್ರ ಫೀಸ್ಗಳನ್ನ ನಾವು ಭರಿಸೋಕ್ಕೆ ಆಗಲ್ಲ, ಅವ್ರ ಫೀಸು ಪೇ ಮಾಡಲಿಕ್ಕಾಗಲ್ಲ, ಅಂತಂಥ ದೊಡ್ಡ ದೊಡ್ಡ ಡಾಕ್ಟ್ರುಗಳವ್ರ. ಈ ಡಿಪ್ರೆಷನ್ದು ಮೊದಲನೇ ಅಂತಲೇ ಇದು. ಏನು ಮಾಡಬೇಕು? ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತಾರೆ, empty mind is devil bungalow ಅಂತಾರೆ. ಖಾಲಿ ಮನಸ್ಸು ಏನಿರ್ತದೆ ಭೂತ ಬಂಗಲೆ ಇದ್ದಂಗೆ ಅಂತದು. ಖಾಲಿ ಖಾಲಿ ಕೂತಿದ್ರೆ ನಮ್ಮ ಕೈಲಿ ಏನಾದರೂ ಕೆಟ್ಟ ಕೆಟ್ಟ ಯೋಚನೆಗಳು ನಮ್ಮ ತಲೆಗೆ ಬರ್ತಾ ಇದ್ದಾವೆ. ನಮ್ಮನ್ನು ನಾವು ತೊಡಗಿಸ್ಕೋಬೇಕು, ಯಾವುದಾದ್ರೂ ಕೆಲಸದಲ್ಲಿ ತೊಡಗಬೇಕು. ಯಾವುದಾದ್ರೂ ಕೆಲಸ ಮಾಡಿ, ಕೆಲಸ ಇಲ್ಲ ಅನ್ನೋನು ಶುದ್ಧ ಸೋಮಾರಿ, ಬೇರೆ ಏನೂ ಇಲ್ಲ. ಉದಾಹರಣೆಗೆ ಒಂದು ಅಲ್ಪ ಸ್ವಲ್ಪ ಜಮೀನು ಐತೆ, ವ್ಯವಸಾಯ ಮಾಡಿ. ಇರೋದರಲ್ಲಿ ಒಣ ಬೇಸಾಯಗಳಿಗೆ ನಮ್ಮ ಭೂಮಿ ಈಗ ಶಿರಾ, ಪಾವಗಡ, ಮಧುಗಿರಿ ಭೂಮಿ ಹುಣಸೆ ಬೆಳೀಲಿಕ್ಕೆ ಹೇಳಿ ಮಾಡಿಸಿದಂಥ ಭೂಮಿ. ನೀವು ಪಪ್ಪಾಯ ಬೆಳಿಬೋದು, ಹೂಗಳು ಬೆಳಿಬೋದು. ನೀವು ಇತ್ತೀಚೆಗೆ ನುಗ್ಗೆ ಸೊಪ್ಪಿಗೆ ಭಾಳ ಡಿಮ್ಯಾಂಡ್ ಬರ್ತಾ ಇದೆ, ನಿಮಗೆ ಗೊತ್ತಿರಲಿ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿಗೆ ಭಾಳ ಡಿಮ್ಯಾಂಡ್ ಬರ್ತಾ ಇದೆ, ಫಾರಿನ್ಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ, ನುಗ್ಗೆ ಸೊಪ್ಪಿನ ಫ್ಯಾಕ್ಟ್ರಿಗಳು ಬರ್ತಿದ್ದಾವೆ. ಇದು ನಾನು ಒಂದು ಎರಡು ಮೂರು ಉದಾಹರಣೆ ಹೇಳಿದ್ದು. ಯಾವತ್ತೂ ಬೀಳದೇ ಇರೋಂಥ ಬಿಸ್ನೆಸ್ಗಳವೆ, ಟೆಕ್ಸ್ಟೈಲ್ ಆಗ್ಬೋದು, ಗಾರ್ಮೆಂಟ್ಸ್ಗಳು, ಹೋಟೆಲ್ ಉದ್ಯಮ ಆಗ್ಬೋದು. ಮನೇಲಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಮಾರಾಟ ಮಾಡಿ ಲಕ್ಷಾಧೀಶ್ವರಾದಂಥವ್ರು ಭಾಳಷ್ಟು ಜನ ಇದ್ದಾರೆ. ನಾನು ಎಲ್ಲ ಹೆಣ್ಮಕ್ಳಿಗೆ ಕೇಳೋದು, ಎಲ್ಲ ತಾಯಂದಿರಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಹಳೇದನ್ನು ಎತ್ತಾಡಬೇಡಿ ಅಲ್ವಾ? ಏ ನೀನು ಹಂಗಿದ್ದೋನಲ್ವಾ, ನೀನು ಹಿಂಗಿದ್ದೋನಲ್ವಾ, ಅದಿಲ್ಲ, ಅದು ಹಳೇದನ್ನು ದಯಮಾಡಿ ರಿಪೀಟ್ ಮಾಡಬೇಡಿ. ಅದನ್ನೇ ಪದೇ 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 ಅವ್ರಿಗೆ ಎತ್ತಾಡೋದ್ರಿಂದ ಅವ್ರ ಮನಸ್ಸು ರೊಚ್ಚಿಗೇಳ್ತದೆ. ಏಯ್ ನಾನು ಒಳ್ಳೆಯವನಾಗಿ ಮತ್ತೇನು ಮಾಡಬೇಕು, ಇವಳಿದೆ ಅಂತಾಳೆ, ಮಕ್ಕಳು ಹಿಂಗೆ ಮಾಡ್ತಾರೆ ಹಾಗೆ ಅಂತೇಳಿ ಮತ್ತೆ ಆ ಕಡೆ ಜಾರುವಂಥದ್ದು, ಆ ಕಡೆ ಹೋಗುವಂಥ ಸಂಭವ ಇರ್ತದೆ. ಹಾಗಾಗಿ ಹಳೇದನ್ನು ಎತ್ತಾಡಬೇಡಿ. ಸಾಧ್ಯವಾದಷ್ಟು ನೀವು ಅವರಿಗೆ ಮಾನಸಿಕವಾಗಿ ಸಪೋರ್ಟ್ ಕೊಡಬೇಕು. ಅವ್ರಿಗೆ ಸಪೋರ್ಟ್, ಏ ಇಲ್ಲ ನೀನು ಮಾಡಿ. ಕೆಲವು ಸಾರಿ ಕ್ರೇವಿಂಗ್ ಅಂತಾರೆ ಇಂಗ್ಲೀಷಲ್ಲಿ, ಕ್ರೇವಿಂಗ್ ಅಂದರೆ ಬೈಕೆ. ನಮ್ಮ ನಾಯಕವ್ರು ಹೇಳಬೇಕು, ಆಫ್ಟ್ರು ಅವ್ರು ಈಚೆ ಬಂದಮೇಲೆ ಅವ್ರಿಗೆ ಹೆಂಗೆ ಮೆಡಿಕಲಿ ಅವ್ರಿಗೆ ಹೆಂಗೆ ಅವ್ರಿಗೆ ಏನು ಫಾಲೋಅಪ್ ಇದೆ ಅಂತ ಹೇಳಬೇಕು. ಏನೂ ಇಲ್ಲ, ಬೇಕೇ ಬೇಕೀಗ ಅಂತ ಅನ್ನಿಸ್ತದೆ, ಏನೇ ಮಾಡೋದಿಲ್ಲ, ಬೇಕೇ ಬೇಕು ಅಂತ ಅನ್ಸೋರು. ಆವಾಗ ಇಲ್ಲ ಹೆಂಗಾದರೂ ಮಾಡಿ ತರಿಸ್ತಾರೆ. ನಾನು ಆಗಲೇ ಹೇಳ್ದಂಗೆ ಎಷ್ಟಾದರೂ ಸುಳ್ಳು ಹೇಳ್ತಾರೆ. ಬೇರೆ ಯಾರ ಕಡೆಯಿಂದಲೂ ನಮ್ಮ ದೇವ್ರಿಗೆ ಎಡೆ ಇಡಬೇಕು, ನಮ್ಮದು ಹಿರಿಯರಬ್ಬ ಅವ್ರಿಗೆ ಎಡೆ ಇಡಬೇಕು, ಅಥವಾ ಇನ್ನೇನೋ ಕೊಡಬೇಕು, ಔಷಧಿ ರೂಪದಲ್ಲಿ ಸ್ವಲ್ಪ ತಗೋ ಕೇಳೋರೆ ಡಾಕ್ಟ್ರು, ಈ ಥರ ಎಲ್ಲ ಕಾರಣಗಳನ್ನ ಹೇಳಿ ತರಿಸೋವಂಥದ್ದು ಇರ್ತದೆ. ಹಂಗಾಗಿ ನಾನು ಹೇಳ್ತಿದ್ದೀನಿ, ನೀವು ಫಸ್ಟು ಖಾಲಿ ಕೂರಬಾರ್ದು. ಕುಟುಂಬದ ಸದಸ್ಯರು ಏನಿದ್ದಾರೆ ಅವರು ಓದೋ ಅಭ್ಯಾಸ ಇದ್ದರೆ ದಯಮಾಡಿ ಓದಿ, ಇಲ್ಲ ಏನಾದರೂ ಕೆಲಸದಲ್ಲಿ ತೊಡಗಿ, ಇಲ್ಲ ಬೇಡವಾ ಯಾವುದಾದ್ರೂ ಸತ್ಸಂಗ ಮಾಡಬೇಕು. ಯಾರು ಒಳ್ಳೆಯವ್ರು ಇರ್ತಾರೆ ಅಂಥವ್ರು ಸಾಹಸ ಮಾಡಬೇಕು, ಒಳ್ಳೆಯ ಮಾತುಕತೆ ಆಗಬೇಕು, ಆಯಿತಾ? ಒಳ್ಳೆಯ ವಿಚಾರಗಳನ್ನ ನೀವು ಡಿಸ್ಕಸ್ ಮಾಡಬೇಕು. ಈ ಥರದ್ದು ಮಾಡಿದ್ರೆ ನಿಮ್ಮ ಒಂದು ಜೀವನ ಒಂದು ಸಾರ್ಥಕ ಆಯ್ತದೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.